ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ಒಂದು ರೆಸಿಪಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅನ್ನೋದಾದರೆ, ಟಮೊಟೊ ಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇರೋವಂಥ ಟೊಮೊಟೊ ಕಾಯಿನ ತೊಗೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಣ್ಣಿದ್ದರೆ ಅಷ್ಟು ಟೇಸ್ಟ್ ಆಗೋಲ್ಲ. ಈ ರೀತಿ ಆಗುತ್ತೆ ಟೊಮೊಟೊ ಕಾಯಿ ಚಟ್ನಿ. ನೋಡಿ, ಫಸ್ಟು ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು ಪೀಸಸ್ ಮಾಡಿ ಈ ಥರ ಎಣ್ಣೆ ಆಯಿಲ್ 2 ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ನಾನು ಅದನ್ನ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿದಾಗ ಈ ಕಲರ್ ಬರುತ್ತದು, ಯೆಲ್ಲೋಯಿಶ್ ಕಲರ್ ಕಾಣಿಸುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ಲ? ಫ್ರೈ ಏನು ಬಳೆ ಇದು ಕಡಾಯಿ ಎಲ್ಲ ಸೀದೋಗಿದೆ ಅಂದ್ಕೋಬೇಡಿ, ಅದು ಕೆಂಪಾಗುತ್ತಲ್ಲ, ಸೊ ಹಾಗಾಗಿ ಆ ಥರ ಅನಿಸ್ತಿದೆ ಅಷ್ಟೇ. ಅದು ಏನು ಟೊಮೊಟೊ ಏನು ಬಾಡಿ ಇದು ಸೀದಿಲ್ಲ. ಬಟ್ ಇವಾಗ ಫಸ್ಟ್ ಮೊದಲನೇದಾಗಿ ಹುರಿದಿರೋ ಅಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಅದನ್ನು ಆಯಿಲ್ ಹಾಕಿ ಹುರಿದಿಟ್ಕೊಂಡಿದ್ದೀನಿ. ಹಸಿದು ಹಾಕೋಂಗಿಲ್ಲ, ಫ್ರೈ ಮಾಡಿ ಹಾಕಬೇಕು ಹಸಿಮೆಣ್ಸಿನ್ಕಾಯಿನ. 2 ಸ್ಪೂನ್ ಆಯಿಲ್ ಹಾಕಿ ಹುರಿದಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಈಗ ಇದನ್ನು ಫ್ರೈ ಮಾಡಿರೋ ಅಂಥ ಟೊಮೊಟೊ ಪೀಸಸ್ನ ಕೂಡ ಕಾಯಿ ಪೀಸಸ್ನ ಹಾಕ್ತಾಯಿದ್ದೀನಿ. ಇದು 2 ನಿಮಿಷದಲ್ಲೇ ಹಾಕ್ಬಿಡುತ್ತೆ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ತುಂಬ ಈಸಿ. ಏನಿಲ್ಲ, ಟೊಮೊಟೊ ಕಾಯಿ ಬೇಕು, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಕು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವು, ಕೊತ್ತಂಬರಿ, ಉಪ್ಪು, ಇದಿಷ್ಟು ಇದ್ಬಿಟ್ರೆ ಸಾಕು. ಇದಕ್ಕೆ ಕೆಲವರು ಬೆಲ್ಲ ಎಲ್ಲ ಆ್ಯಡ್ ಮಾಡ್ತಾರೆ, ನಾವು ಬೆಲ್ಲ ಎಲ್ಲ ಹಾಕಲ್ಲ, ನಮಗಷ್ಟು ಇಷ್ಟ ಆಗಲ್ಲ ಇದಕ್ಕೆಲ್ಲ ಚಟ್ನಿಗೆಲ್ಲ. ಸೊ ನಾವು ಹಾಕಿಲ್ಲ. ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ನಾನು ಬೆಲ್ಲ ಹಾಕಿಲ್ಲ. ಓನ್ಲಿ ಟೊಮೊಟೊ ಕಾಯಿ ಪೀಸಸ್ಸು ಫ್ರೈ ಮಾಡಿರೋದು, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿರೋದು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ ಇದಿಷ್ಟೇ ಹಾಕಿರೋದು. ಇದಿಷ್ಟು ಇದ್ಬಿಟ್ರೆ ಸಾಕು ಫ್ರೆಂಡ್ಸ್. ಚಪಾತಿ, ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಈಗ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮನೆಗೆ ಎಷ್ಟು ಉಪ್ಪು ಆ್ಯಡ್ ಮಾಡ್ತಿರ್ತೀರಲ್ಲ ನೀವು, ನಿಮ್ಮ ಕ್ವಾಂಟಿಟಿ ನಿಮಗೆ ಗೊತ್ತಿರುತ್ತಲ್ವ, ಆ ಕ್ವಾಂಟಿಟಿ ಮೇಲೆ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಇದಿಷ್ಟು ಹಾಕಿ ಈಗ ಮಿಕ್ಸಿ ಮಾಡಿಬಿಟ್ರೆ ನಮ್ಮ ಚಟ್ನಿ ರೆಡಿ. ಹೇಳ್ಬೇಕಂದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ರೊಟ್ಟಿಗಂತೂ ಸಖತ್ತಾಗಿರುತ್ತೆ. ಹೇಳ್ಬೇಕಂದ್ರೆ ಚಪಾತಿಗೂ ಚೆನ್ನಾಗಿರುತ್ತೆ, ಬಟ್ ರೊಟ್ಟಿಗೆ ಮಾತ್ರ ಸೂಪರ್ ಕಾಂಬಿನೇಷನ್. ಬಿಸಿ ಅನ್ನ ತುಪ್ಪಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. Thanks for watching. Love you guys.